ಬಹಳ ಮಹತ್ವದ ಮಾತನ್ನು ಕೇಳಿ. ಭಾರೀ ರೂಪವಂತರಿರ್ತಾರೆ, ಬಹಳ ಸೌಂದರ್ಯ ಇರ್ತದೆ, ಒಳ್ಳೆ ಸುಂದರವಾದಂತಹ ಬಣ್ಣ, ಕಣ್ಣು, ಮೂಗು, ಅವರನ್ನ ನೋಡಿದರೆ ಮಾತಾಡಿಸ್ಬೇಕು ಅನ್ನಿಸೋ ಹಾಗಿರ್ತಾರೆ. ಕರೆದು ಹತ್ತಿರ ಕೂಡಿಸಿ ಅವರಿಗೆ ಬೇಕಾದಷ್ಟು ತಿನ್ಲಿಕ್ಕೆ ಉಣ್ಲಿಕ್ಕೆ ಕೊಟ್ಟು ಒಂದ್ನಾಲ್ಕು ಮಾತುಗಳನ್ನ ಅವ್ರ ಜೊತೆಗೆ ಹರಟೆ ಹೊಡೆಯೋಣ ಅಂತ ಅನಿಸೋ ಹಾಗೆ ಕೆಲವರು ಇರ್ತಾರೆ. ಹೀಗೆ ಕೆಲವರು ರೂಪವಂತರು, ಇನ್ ಕೆಲವರು ಭಾರೀ ಕುರೂಪಿಗಳಿರ್ತಾರೆ. ಅತ್ಯಂತ ಅವಲಕ್ಷಣವಾದಂತಹ ಮುಖ, ಕಪ್ಪು ಬಣ್ಣ, ನೋಡ್ಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ. ಅವ್ರ ಜೊತೆಗೆ ಮಾತಾಡೋದು ಅಂದ್ರೆ ಅತೀ ಅನಿವಾರ್ಯ ಅಂದ್ರೆ ಮಾತಾಡ್ಬೇಕಾಗತ್ತೆ. ಏನೋ ಹೊರಟಾಗಿ ಎಲ್ಲೋ ದಾರಿ ಕೇಳಬೇಕಾಗಿರ್ತದೆ, ಹತ್ರ ಹೋಗಿರ್ತಾನೆ, ಮಾತಾಡಿಸ್ತಿರ್ತಾನೆ. ಅಷ್ಟವರು ಉತ್ತರ ಕೊಡೋದನ್ನು ಕೇಳೋದಕ್ಕೆ ಇವನಿಗೆ ತಾಳ್ಮೆ ಇರೋದಿಲ್ಲ. ಮಾತಾಡದೇ ಇದ್ರೆ ಗತಿ ಇಲ್ಲ, ಆದ್ರೆ ಮಾತಾಡಿಸೋ ಹಾಗೆ ಮುಖ ಇಲ್ಲ. ಈ ಪರಿ ಕೆಲವರು ಕುರೂಪಿಗಳಿರ್ತಾರೆ. ಹೀಗ್ಯಾಕಾಗತ್ತೆ? ಇದಕ್ಕೇನಾದರೂ ಕರ್ಮಗಳು ಉಂಟಾ? ಅಥವಾ ಸುಮ್ಮನೆ ದೇವರು ಮಾಡುವಾಗ ಒಂದೊಂದು ಒಂದ್ಸಲ ಮೈಸೂರು ಪಾಕ ಕರಿ ಆಗಿಬಿಡ್ತದೆ, ಒಂದ್ಸಲ ಭಾರಿ ಫಸ್ಟ್ ಕ್ಲಾಸ್ ಆಗ್ತದೆ. ಇದೊಂದು ಹೊಸ, ಇದೊಂದು ಮದ್ರಾಸ್ ಪಾಕ್ ಅಂತ ಹೇಳ್ತಾರೆ ಅಡುಗೆಯವರು. ಕೆಟ್ಟಿದೆ ಅಂತ ಹೇಳೋದಿಲ್ಲ, ಮೈಸೂರು ಪಾಕ್ ಕೆಟ್ಟದು ಅಂತ ಹೇಳೋದಿಲ್ಲ, ಇದು ಮದ್ರಾಸ್ ಪಾಕ್ ಅಂತ ಹೇಳ್ತಾರೆ. ಹಾಗೆ ತಿಂತಾರೆ ಯಜಮಾನಗಳು. ಹೀಗೆ ಏನೋ ದೇವರು ಅನೇಕ ಸೃಷ್ಟಿಗಳನ್ನು ಮಾಡುವಾಗ ಬೈ ಚಾನ್ಸ್ ಒಬ್ರು ಕಪ್ಪಾಗ್ತಾರೆ, ಒಬ್ರು ಕೆಂಪಾಗ್ತಾರೆ, ಒಬ್ರು ಮೂಗು ಮಂಡ ಆಗ್ತದೆ, ಒಬ್ರದ್ದು ಉದ್ದ ಆಗತ್ತೆ. ಅದ್ರೊಳಗೆ ಏನ್ ದೊಡ್ಡ ವಿಚಾರ? ಹೀಗೆ ತಿಳಿಬೇಕಾ ಅಥವಾ ಇದಕ್ಕೂ ಕಾರಣ ಇದೆಯಾ? ಛೇ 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 ಛೇ, ಆ ತರಹ ಯಾವುದೂ ಇಲ್ಲ ಅಂತಾರೆ ರುದ್ರದೇವರು. ಎಲ್ಲದಕ್ಕೂ ಕಾರಣ ಇದೆ ನೋಡು. ಏ ಪುರಾ ಮನುಜಾದೇವಿ ಲಜ್ಜಾಯುಕ್ತ ಪ್ರಿಯಂ ಮದಾಹ. ನೋಡಿ, ಯಾವ್ಯಾವ್ದಕ್ಕೆ ಏನೇನ್ ಸಂಬಂಧ ಇರುತ್ತೆ ಗೊತ್ತಿಲ್ಲ. ಲಜ್ಜಾಯುಕ್ತಾಹ, ನಾಚಿಕೆ ಇರಬೇಕಂತ. ನಿರ್ಲಜ್ಜರಾಗಿ ವರ್ತನೆ ಮಾಡ್ತಾ ಇದ್ರೆ ಕುರೂಪಿಗಳಾಗ್ತಾರೆ. ಯಾರಿಗೆ ನಾಚಿಕೆ ಇದೆ, ದೊಡ್ಡವರ ಜೊತೆಗೆ ಅಥವಾ ಸ್ತ್ರೀಯರ ಎದುರಿಗೆ ಅಥವಾ ಸ್ತ್ರೀಯರು ಪುರುಷರ ಎದುರಿಗೆ ನಾಚಿ ಹೇಗೆ ಇರಬೇಕೋ ತನ್ನ ತನ್ನ ಜಾತಿ ತನ್ನ ತನ್ನ ಲಿಂಗಗಳಿಗೆ ತಕ್ಕಂತೆ ತಾನು ವಿನೀತನಾಗಿ ನಮ್ರನಾಗಿ ಇರ್ತಾನೆ. ಅಂಥವರು ಮುಂದಿನ ಜನ್ಮದಲ್ಲಿ ಒಳ್ಳೆಯ ರೂಪವಂತರಾಗ್ತಾರೆ. ಪ್ರಿಯಂವದಾಹ, ಒಳ್ಳೆಯ ಮಾತುಗಳನ್ನು ಆಡ್ಬೇಕು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡಬಾರ್ದು. ಏನ್ ನಿನ್ನ ಮಾರಿ, ನಿನ್ನ ಮೊಸಡಿ ಅಂತ ಬೈಬಾರದು. ಹಾಗೆ ಬೈದ್ರೆ ಜನ್ಮಾಂತರದಲ್ಲಿ ಇವನಿಗೆ ಕುರೂಪ ಬರ್ತದೆ. ಶಕ್ತಾ ಸುಮಧುರಾ ನಿತ್ಯಂ ಭೂತ್ವಾ ಚೈವ ಸ್ವಭಾವತಃ. ಎಷ್ಟೇ ತನಗೆ ಶಕ್ತಿ ಇದ್ದರೂ ಕೂಡ, ಸಾಮರ್ಥ್ಯ ಇದ್ದರೂ ಮೃದುವಾದ ಸಿಹಿಯಾದ ಮಾತುಗಳನ್ನು ಆಡ್ತಾನೆ. ಒಬ್ಬರ ಮನಸ್ಸಿಗೆ ನೋವಾಗುವಂತೆ ಕಠೋರವಾದ ಮಾತುಗಳನ್ನು ಆಡೋದಿಲ್ಲ. ಮಾಂಸ ಭೋಜನ ಮಾಡೋದಿಲ್ಲ, ಯಾವಾಗಲೂ ವೆಜಿಟೇರಿಯನ್ ಆಗಿದ್ದಾನೆ. ಅಂತಹ ವ್ಯಕ್ತಿ ಪ್ರಾಣಿಗಳ ಮೇಲೆ ದಯಾ ಮಾಡ್ತಾನೆ.
ಪ್ರತಿಕರ್ಮ ಪ್ರದಾವಾಪಿ, ಏನೋ ಒಂದು ಒಳ್ಳೆ ಕೆಲಸ ಒಬ್ರು ಮಾಡಿದ್ರು, ಮಾಡಿದ್ರೆ ಮಾಡಿದ್ರು ಏನ್ ದೊಡ್ಡದು, ಏನ್ ನಾನು ಮಾಡದೇ ಇದ್ರೆ ಅವನೇನ್ ಬಂದು ಹೊಡಿತಾನ, ಬಿಡ್ಲಿ. ಅವ್ ನಮ್ಮ ಮನೆಯಲ್ಲಿ ಏನೋ ಕೆಲಸ ಇದ್ದಾಗ ಬಂದು ಬೇಕಾದಷ್ಟು ದುಡಿದು ಸೇವೆ ಮಾಡಿ ಅನುಕೂಲ ಮಾಡಿ ಎಲ್ಲ ಮಾಡಿ ಕೊಟ್ಟು ಹೋಗಿರ್ತಾರೆ. ಆದ್ರೆ ಅವರ ಮನೆಯಲ್ಲಿ ಏನೋ ಕೆಲಸ ಬಂದ್ರೆ ಇವನು ಹೋಗುವುದೇ ಇಲ್ಲ, ಸಹಾಯ ಮಾಡುವುದೇ ಇಲ್ಲ. ಬೇಕು ಅಂದ್ರೆ ಆಳು ಮನುಷ್ಯರನ್ನ ಇಟ್ಕೊಂಡು ಮಾಡ್ಲಿ, ನಾನ್ಯಾಕೆ ಮಾಡಬೇಕು, ನನ್ನ ಕೆಲಸ ಅಂತೂ ಆಗಿ ಹೋಗಿದೆ. ಹೀಗೆ ತನ್ನ ಕರ್ಮವನ್ನ ಮಾತ್ರ ಇನ್ನೊಬ್ಬರಿಂದ ಮಾಡಿಸಿಕೊಂಡು ಅವರಿಗೆ ಸಂದರ್ಭ ಒದಗಿದಾಗ ಯಾರು ಪ್ರತಿಕರ್ಮ ಮಾಡೋದಿಲ್ಲ ಅಂತಹ ವ್ಯಕ್ತಿಗಳು ಕುರೂಪಿಗಳಾಗ್ತಾರೆ. ಪ್ರತಿಕರ್ಮ ಪ್ರದಾವಾಪಿ ವಸ್ತ್ರದಾಹ ಧರ್ಮಕಾರಣ. ನೋಡಿ, ಧರ್ಮಕಾರಣ ಭಗವಂತನ ಪ್ರೀತ್ಯರ್ಥವಾಗಿ ಪುಣ್ಯ ಸಂಪಾದನೆಗೋಸ್ಕರವಾಗಿ ವಸ್ತ್ರದಾಹ, ವಸ್ತ್ರದಾನ ಮಾಡ್ತಾರೆ. ಶ್ರೇಷ್ಠವಾಗಿರತಕ್ಕಂತಹ ವಸ್ತ್ರಗಳನ್ನ ದಾನ ಮಾಡ್ತಾರೆ. ಉಟ್ಕೊಳ್ಳಿಕ್ ಬರ್ತಾ ಇರಬೇಕು. ಯಾಜ್ಞಿಕಸ್ಥರು ಪಾಪ ಅನೇಕ ಸಲ ದುಃಖಪಟ್ಟು ಹೇಳ್ತಾರೆ, ಯಾಜ್ಞಿಕದ ವಸ್ತ್ರಗಳು ಅಂತ ಈಗ ಪ್ರತ್ಯೇಕ ಮಾಡ್ಲಿಕ್ಕೆ ಶುರು ಮಾಡಿದ್ದಾರಂತೆ ಫ್ಯಾಕ್ಟರಿಯವರೇ. ಯಾವುದಕ್ಕೂ ಬಂದಿರಬಾರದು, ಇವರು ದೇವರ ಮೇಲೆ ಏರಿಸಬೇಕು, ಅದು ಒಬ್ಬರಿಗೆ ಆಹಾರ ಕೊಟ್ಟರೆ ಅದು ಇನ್ನೊಬ್ಬರಿಗೆ ಕೊಡಬೇಕು, ಹಾಗೇ ಅದು ಒಬ್ಬರಿಂದ ಒಬ್ಬರ ಕೈಗೆ ಓಡಾಡ್ತಾ ಇರಬೇಕು ಹೊರತು ಯಾರೂ ಬಿಚ್ಚಿ ಉಪಯೋಗಿಸ್ಲಿಕ್ಕೆ ಬರೋದು ಬಂದಿರಬಾರ್ದು. ಅಂತಹ ವಸ್ತ್ರಗಳು, ಅಂತಹ ವಸ್ತ್ರದಾನ ಮಾಡಿದ್ರೆ ಪ್ರಯೋಜನ ಇಲ್ಲ. ಧರ್ಮ ಕಾರಣ, ಪುಣ್ಯ ಬರಬೇಕು ಎಂಬ ಶ್ರದ್ಧೆಯಿಂದ ಶ್ರೇಷ್ಠವಾದ ವಸ್ತ್ರದಾನವನ್ನು ಮಾಡಿದರೆ ಜನ್ಮಾಂತರದಲ್ಲಿ ಶ್ರೇಷ್ಠವಾದಂತಹ ವಸ್ತ್ರಗಳಿಂದ ಶೋಭಿಸುವ ಸ್ವರೂಪವನ್ನು ದೇವರು ಕೊಡ್ತಾನೆ. ಭೂಮಿ ಶುದ್ಧಿಕರಾವಾಪಿ, ಭೂಮಿಯನ್ನು ಶುದ್ಧವಾಗಿಡಬೇಕು. ನೋಡಿ, ಅಂದ್ರೆ ನಾನು ಹೇಳ್ತಾ ಇರೋದು ಕೆಲವು ಸುಲಭವಾಗಿದೆ, ಲಿಂಕ್ ಹತ್ತಿ ಬಿಡ್ತದೆ. ಆದ್ರೆ ಇನ್ ಕೆಲವುದಕ್ಕೆ ನಮಗೆ ಮೇಲಿನಿಂದ ಲಿಂಕ್ ಗೊತ್ತಾಗುವುದಿಲ್ಲ. ಇವು ಒಂದಕ್ಕೊಂದು ಏನ್ ಸಂಬಂಧ ಹಾಕು, ಒಳ್ಳೆಯ ರೂಪ ಇರೋದಕ್ಕೂ ಭೂಮಿ ಶುದ್ಧಿ ಮಾಡೋದಕ್ಕೂ. ಭೂಮಿ ಶುದ್ಧಿಕರಾವಾಪಿ, ಯಜ್ಞಯಾಗಾದಿಗಳನ್ನು ಮಾಡೋದಕ್ಕೆ, ದೇವರ ಪೂಜೆಯನ್ನು ಮಾಡುವುದಕ್ಕೆ, ಇನ್ನಿತರ ಒಳ್ಳೆಯ ಕೆಲಸಗಳಿಗೆ ಭೂಶುದ್ಧಿಯನ್ನು ಮಾಡಬೇಕು. ಗೋಮಯದಿಂದ ಭೂಮಿಯನ್ನ ಸಾರಿಸಿ ಯಜ್ಞಯಾಗಾದಿಗಳನ್ನು ಮಾಡುವಾಗಲಂತೂ ವಿಶೇಷವಾಗಿ ಭೂಮಿಯನ್ನ ಖನನ ಮಾಡಿ ಕೆಳಗಿರುವಂತಹ ಹೊಲಸುಗಳನ್ನ, ಅನೇಕ ವಿಧವಾದ ದೋಷಗಳನ್ನ, ಉಗುರು ಅಥವಾ ಕೂದಲು, ಅಸ್ಥಿಗಳು, ಇನ್ನನೇಕ ತರಹದ ಹೊಲಸು ಪದಾರ್ಥಗಳೇನಾದರೂ ಇರಬಾರದು ಅಂತನ್ನೋದಕ್ಕಾಗಿ ಭೂಮಿಯನ್ನ ಖನನ ಮಾಡಿ ಕೆಳಗಿದ್ದದ್ದನ್ನೆಲ್ಲ ಸ್ವಚ್ಛ ಮಾಡಿ ಶೋಧನ ಮಾಡಿ ಆಮೇಲೆ ಅಲ್ಲಿ ಯಜ್ಞಕುಂಡವನ್ನು ನಿರ್ಮಾಣ ಮಾಡಬೇಕು ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಆ ರೀತಿಯಾಗಿ ಶ್ರದ್ಧೆಯಿಂದ ವೇದೋಕ್ತವಾದಂತಹ ವಿಧಿ ಎಂಬಂತಹ ವಿಶ್ವಾಸದಿಂದ ಭೂಮಿಯ ಶುದ್ಧಿಯನ್ನು ಯಾರು ಮಾಡ್ತಾರೆ ಅಥವಾ ನಿತ್ಯದಲ್ಲಿ ಮನೆಯಲ್ಲಿ ಭಗವಂತನ ಪೂಜೆಯನ್ನು ಮಾಡುವುದಕ್ಕೆ, ಬ್ರಾಹ್ಮಣರ ಆದರ ಆತಿಥ್ಯ ಉಪಚಾರಗಳನ್ನು ಮಾಡುವುದಕ್ಕೆ ಯಾರು ಭೂಮಿಯನ್ನು ಶುದ್ಧವಾಗಿ ಇಡ್ತಾರೆ ಅಂಥವರಿಗೆ ದೇವರು ಶ್ರೇಷ್ಠವಾದಂತಹ ರೂಪವನ್ನು ಕೊಡ್ತಾನೆ. ರೂಪೇಣ ಸ್ಪೃಹಣೀಯಾಸ್ತು ಭವಂತೇವನ ಸಂಶಯ. ಅಂಥವರ ರೂಪ ಅತ್ಯಂತ ಸ್ಪೃಹಣೀಯವಾದ, ಎಲ್ಲರಿಂದಲೂ ಅಪೇಕ್ಷಣೀಯವಾದ ರೂಪವನ್ನು ದೇವರು ಅವರಿಗೆ ಕೊಡ್ತಾನೆ. ಮಾಂಸ ಭೋಜನ ಮಾಡಬಾರದು, ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡಬೇಕು, ಭೂಮಿಯನ್ನು ಶುದ್ಧವಾಗಿಡಬೇಕು, ಅಗ್ನಿ ಪೂಜೆಯನ್ನು ಮಾಡ್ತಾ ಇರಬೇಕು,
ಸಿಹಿಯಾದ ಮಾತುಗಳನ್ನಾಡಬೇಕು, ನಾಚಿಕೆ ಇರಬೇಕು. ಅಂತಹ ವ್ಯಕ್ತಿಗಳಿಗೆ ಜನ್ಮಾಂತರದಲ್ಲಿ ದೇವರು ಶ್ರೇಷ್ಠವಾದ ರೂಪವನ್ನು ಕೊಡ್ತಾನೆ. ಇದಕ್ಕೆ ವಿಪರೀತವಾಗಿ ಯಾರಿರ್ತಾರೆ? ವಿರೂಪ ಹಾಸಕಾಶ್ಚೈವ, ಒಂದ್ ಸ್ವಲ್ಪ ರೂಪದೊಳಗೆ ಏನೋ ವ್ಯತ್ಯಾಸ ಇದ್ರೆ ಅಂಥವರನ್ನು ನೋಡಿ ನಗೋದು.
ನಿಂದೆ ಮಾಡೋದು, ಮಾಂಸವನ್ನ ತಿನ್ನತಕ್ಕಂಥವರು, ಮಾಂಸವನ್ನು ಕೊಡುವಂಥವರು, ಇಂಥವರಿಗೆ ಯಮಲೋಕದಲ್ಲಿ ಸಾಕಷ್ಟು ಶಿಕ್ಷೆಯನ್ನು ಕೊಡೋ ಅಷ್ಟು ಕೊಟ್ಟು ಹುಟ್ಟಿಸುವಾಗಲೂ ಮತ್ತೆ ಮಹಾಕುರೂಪಿಗಳನ್ನಾಗಿ ದೇವರು ಹುಟ್ಟಿಸ್ತಾನೆ. ಆದ್ದರಿಂದ ಶ್ರೇಷ್ಠವಾದ ಶುದ್ಧವಾದಂತಹ ಆಹಾರ ಇದು ಬಹಳ ಯೋಗ್ಯವಾದದ್ದು ಎಂಬುದಾಗಿ ರುದ್ರದೇವರು ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವು